ಹಾಯ್ ವಿದ್ಯಾರ್ಥಿಗಳೆಲ್ಲರಿಗೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ಇಲ್ಲಿ ಮುಖ್ಯವಾಗಿ ಕರ್ನಾಟಕ ಶಾಲಾ ಪರೀಕ್ಷಾ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಇಲ್ಲಿ ಮೌಲ್ಯಾಂಕನ ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕು ಮಾದರಿ ಪ್ರಶ್ನೋತ್ತರ ಪತ್ರಿಕೆಗಳನ್ನು ಇಲ್ಲಿ ಕೊಟ್ಟಿದ್ದೇನೆ. ಅಂಕಗಳು ನಲವತ್ತು, ಇದು ಸಮಯ ಎರಡು ಗಂಟೆ ಕೊಟ್ಟಿರ್ತಾರೆ. ವಿಷಯ ಗಣಿತ. ಇಲ್ಲಿ ಮುಖ್ಯವಾಗಿ ನೀವು ಪರೀಕ್ಷೆಯನ್ನು ಆರಂಭಿಸೋಕ್ಕಿಂತ ಮುಂಚೆ ಕೆಲವೊಂದು ಇನ್ಫಾರ್ಮೇಷನ್ಗಳನ್ನು ತುಂಬಬೇಕಾಗುತ್ತೆ. ವಿದ್ಯಾರ್ಥಿಯ ಹೆಸರು, ವಿದ್ಯಾರ್ಥಿಯ ಶಾರ್ಟ್ ಸಂಖ್ಯೆ, ವಿದ್ಯಾರ್ಥಿಯ ಸಹಿ, ಶಾಲೆಯ ಡೈಸ್ ಕೋಡ್, ಶಾಲೆಯ ಹೆಸರು, ಜಿಲ್ಲೆ, ಬ್ಲಾಕ್ ಮತ್ತು ಕ್ಲಸ್ಟರ್ಗಳನ್ನು ಕೊಟ್ಟಿರ್ತಾರೆ. ನೆಕ್ಸ್ಟ್ ಇಲ್ಲಿ ಮುಖ್ಯವಾಗಿ ಒಂದರಿಂದ ಹನ್ನೆರಡುವರೆಗಿನ ಪ್ರಶ್ನೆಗಳಿಗೆ ನೀಡಲಾಗಿರುವಂಥ ನಾಲ್ಕು ಆಯ್ಕೆಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ನಿಗದಿಪಡಿಸಿರುವಂತಹ ಸ್ಥಳದಲ್ಲಿ ಕ್ಷಮಾಕ್ಷರದೊಂದಿಗೆ ಉತ್ತರವನ್ನು ಬರೆಯಬೇಕು. ಅಂದರೆ ನಿಮಗೆ ಮಲ್ಟಿಪಲ್ ಚಾಯ್ಸ್ ಕರೆಕ್ಟಾಗಿ ಹನ್ನೆರಡು ಪ್ರಶ್ನೆಗಳನ್ನು ಕೊಟ್ಟಿರ್ತಾರೆ. ಮಲ್ಟಿಪಲ್ ಚಾಯ್ಸ್ ಅಂದರೆ ನೋಡಿ, ಯಾವುದಾದ್ರೂ ಒಂದು ಸಂಖ್ಯೆ ಮತ್ತು ಸೊನ್ನೆಯನ್ನು ಗುಣಿಸಿದಾಗ ದೊರೆಯುವ ಗುಣಲಬ್ಧವು ಒಂದು, ಅದೇ ಸಂಖ್ಯೆ ಹತ್ತು, ಸೊನ್ನೆ. ಇಲ್ಲಿ ಮುಖ್ಯವಾಗಿ ನಾಲ್ಕು ಆಪ್ಷನ್ಸ್ಗಳನ್ನು ಕೊಟ್ಟಿರ್ತಾರೆ. ಯಾವುದು ಎ ಆಗಿದ್ದರೆ ಎ ಇದರಲ್ಲಿ ಬಂದು ಇದರಲ್ಲಿ ಒಂದು ಅಂತ ಬರಿಬೇಕು ಈ ರೀತಿಯಲ್ಲಿ. ಬಿ ಆಗಿದ್ದರೆ ಅದೇ ಸಂಖ್ಯೆ ಈ ರೀತಿಯಲ್ಲಿ ನೀವು ಬರಿಬೇಕು. ಯಾವುದಾದ್ರೂ ಒಂದು ಮಾತ್ರ ಅದಕ್ಕೆ ಆನ್ಸರ್ ಇರುತ್ತೆ, ಅದನ್ನು ಬರಿಬೇಕಾಗುತ್ತೆ. ಇಂತಹ ಪ್ರಶ್ನೆಗಳು ಹನ್ನೆರಡು ಕೊಟ್ಟಿದ್ದಾರೆ. ಇವುಗಳಲ್ಲಿ ಫೋರ್ ಇಂಟು ಟೂ ಅನ್ನು ಪ್ರತಿನಿಧಿಸುವ ಚಿತ್ರ ಯಾವುದು? ಓಕೆ, ಮತ್ತು ಈ ಮಾಡೆಲ್ ಕ್ವಶನ್ ಪೇಪರಿಂದ ಮಿನಿಮಮ್ ಇಪ್ಪತ್ತೈದು ಮಾರ್ಕ್ಸಿನ ಪ್ರಶ್ನೆಗಳು ರಿಪೀಟ್ ಆಗ್ತವೆ ನಿಮ್ಮ ಒಂದು ಪಬ್ಲಿಕ್ ಪರೀಕ್ಷೆಯಲ್ಲಿ, ಫೈನಲ್ ಪರೀಕ್ಷೆಯಲ್ಲಿ. ಭಾಗಾಕಾರವೆಂದರೆ ಪುನರಾವರ್ತಿತ. ಓಕೆ, ನೆಕ್ಸ್ಟ್ ಮೂ ಮೂವತ್ತೈದು ಸಾವಿರದ ಏಳ್ನೂರ ಐವತ್ತಾರನ್ನು ಸಾವಿರದ ಸ್ಥಾನಕ್ಕೆ ಅಂದಾಜಿಸಿದಾಗ. ನೆಕ್ಸ್ಟ್ ಜೀರೋ ಪಾಯಿಂಟ್ ಫೋರ್ ತ್ರೀರಲ್ಲಿ ಮೂರರ ಸ್ಥಾನ ಬೆಲೆ ಎಷ್ಟು? ಸೆವೆಂಟೀನ್ ಪಾಯಿಂಟ್ ಫಿಫ್ಟೀನ್ ಅನ್ನು ಪೈಸೆಗಳಲ್ಲಿ ಈ ರೀತಿಯಾಗಿ ವ್ಯಕ್ತಪಡಿಸಬಹುದು. ಅಧಿಕ ವರ್ಷದಲ್ಲಿ ಈ ತಿಂಗಳಿನ ಒಂದು ದಿನ ಹೆಚ್ಚಲ್ಪಡುತ್ತದೆ. ನಾವು ಆಯತವೊಂದನ್ನು ನಿಗದಿತ ಅಕ್ಷರದಲ್ಲಿ ತಿರುಗಿಸಿದಾಗ ಕಂಡುಬರುವ ಘನಾಕೃತಿ ಯಾವುದು? ಒಂದು ಘನಾಕೃತಿಯ ಪಾರ್ಶ್ವನೋಟ ಈ ರೀತಿ ಮತ್ತು ಮೇಲ್ಭಾಗದ ನೋಟದಲ್ಲಿ ಸರ್ಕಲ್ ರೀತಿ ಕಂಡು ಬಂದರೆ ಆ ಘನಕ ಘನಾಕೃತಿಯು ಯಾವುದು ಅಂತ ಇಲ್ಲಿ ಕೇಳ್ತಾರೆ. ಇದೇ ವಿನ್ಯಾಸವು ಮುಂದುವರಿದರೆ ಮೊದಲನೇ ಚಿತ್ರವನ್ನು ಹೋಲುವ ಚಿತ್ರದ ಸಂಖ್ಯೆಯು ಯಾವುದು? ಈ ಕೆಳಗಿನವುಗಳಲ್ಲಿ ಕೇವಲ ಎರಡು ಸಮ್ ಸಮಮಿತಿ ಅಕ್ಷರಗಳು ಮಾತ್ರ ಹೊಂದಿರುವ ಆಕೃತಿ. ಈ ಕೆಳಗಿನ ಪ್ರಶ್ನೆಗೆ ಉತ್ತರಿಸಿ. ಎರಡ್ ಸಾವಿರದ ನಾಲ್ನೂರ ಮೂವತ್ತೊಂಬತ್ತು ಇಂಟು ತರ್ಟಿ ಸೆವೆನ್ರ ಗುಣಲಬ್ಧ ಕಂಡುಹಿಡಿಯಿರಿ. ಸಾವಿರದ ಆರುನೂರ ಐವತ್ಮೂರನ್ನು ಎಂಟರಿಂದ ಭಾಗಿಸಿದಾಗ ದೊರಕುವ ಭಾಗಲಬ್ಧ ಮತ್ತು ಶೇಷ ಕಂಡುಹಿಡಿಯಿರಿ. ಐವತ್ತಾರು ಡಿವೈಡೆಡ್ ಬೈ ಹಂಡ್ರೆಡ್ ಅನ್ನು ದಶಮಾಂಶ ಭಿನ್ನರಾಶಿಯಾಗಿ ಬರೆದು ಪದಗಳಲ್ಲಿ ವ್ಯಕ್ತಪಡಿಸಬೇಕು. ಮೂರ್ನೂರ ನಲವತ್ತೆಂಟು ಪಾಯಿಂಟ್ ಇಪ್ಪತ್ತೈದನ್ನು ಐನೂರರಿಂದ ಕಳೆಯಿರಿ. ಅನಂತನು ಎರಡೂವರೆ ಕೆ ಜಿ ಬಾಳೆಹಣ್ಣನ್ನು ಕೊಂಡುಕೊಳ್ಳುವನು. ಬಾಳೆಹಣ್ಣಿನ ಪ್ರಮಾಣವನ್ನು ಗ್ರಾಮಗಳಲ್ಲಿ ವ್ಯಕ್ತಪಡಿಸಿ ಅಂತ ಕೇಳಿದ್ದಾರೆ. ಎಂಟು ತಂಬಿಗೆ ನೀರು ಹಾಕಿ ಒಂದು ಪಾತ್ರೆಯನ್ನು ತುಂಬಿಸಲಾಗಿದೆ. ಆ ಪಾತ್ರೆಯಲ್ಲಿ ಐದು ಲೀಟರ್ ಆರುನೂರು ಮಿಲಿಲೀಟರ್ ನೀರು ತುಂಬಿದರೆ ತುಂಬಿಗೆಯಲ್ಲಿನ ನೀರಿನ ಪ್ರಮಾಣ ಎಷ್ಟು? ಮೂರು ಗಂಟೆ ಐವತ್ತು ನಿಮಿಷ ಮೂವತ್ತು ಸೆಕೆಂಡ್ಗಳನ್ನು ಎರಡು ಗಂಟೆ ಐವತ್ತು ನಿಮಿಷ ಐವತ್ತು ಸೆಕೆಂಡಿಗೆ ಕೂಡಿಸಿ ಇದು ಮಾಡಬೇಕು. ಈ ಕೆಳಗಿನ ಆಂಗ್ಲ ಅಕ್ಷರಗಳಿಗೆ ಸಮ್ಮಿತಿ ಅಕ್ಷ ಎಳೆಯಿರಿ. ನೀಡಿರುವ ಜಾಲಾಕೃತಿಗಳಿಂದ ರಚಿಸಬಹುದಾದಂಥ ಘನಾಕೃತಿಗಳ ಚಿತ್ರಗಳನ್ನು ಇಲ್ಲಿ ಬರಿಬೇಕಾಗತ್ತೆ. ಬಿಟ್ಟಿರುವ ಬೆಸ ಸಂಖ್ಯೆಗಳನ್ನು ಇಲ್ಲಿ ಚೌಕ್ನಲ್ಲಿ ಭರ್ತಿ ಮಾಡಿರಿ ಮತ್ತು ಇದರಿಂದ ಉಂಟಾಗುವ ವರ್ಗ ಸಂಖ್ಯೆಯಲ್ಲಿ ಬರಿಬೇಕಾಗತ್ತೆ. ಈ ರೀತಿಯಲ್ಲಿ ನಿಮಗೆ ಕ್ವಶನ್ಸ್ಗಳನ್ನು ಕೊಡ್ತಾರೆ. Two into four is equal to four. ನಾಲ್ಕು ಮಾರ್ಕ್ಸಿನ ಕ್ವಶನ್ಗಳು ಇವು ಪ್ರಶ್ನೆಗಳು. ಇಲ್ಲಿ ನಲವತ್ತು ವಿದ್ಯಾರ್ಥಿಗಳಿರುವ ತರಗತಿ ಒಂದನ್ನು ಚಟುವಟಿಕೆ ಒಂದಕ್ಕಾಗಿ ತಲಾ ನಾಲ್ಕು ವಿದ್ಯಾರ್ಥಿಗಳಂತೆ ಗುಂಪು ಮಾಡಲಾಗಿದೆ. ಚಟುವಟಿಕೆಯನ್ನು ನಿರ್ವಹಿಸಲು ಪ್ರತಿ ಗುಂಪಿಗೆ ಮೂರು ಕಿಲೋಮೀಟರ್ ಅಳತೆಯ ಹಗ್ಗ ಇಲ್ಲಿ ಬೇಕಾಗಿದೆ. ಹಾಗಾದರೆ ಇಡೀ ತರಗತಿಗಾಗಿ ಎಷ್ಟು ಅಳತೆಯ ಹಗ್ಗ ಬೇಕಾಗಿದೆ? ನೆಕ್ಸ್ಟ್ ಇಪ್ಪತ್ನಾಲ್ಕನೇ ಪ್ರಶ್ನೆ, ಒಂದು ರೈಲು ಗಾಡಿಯು ಒಂದು ಗಂಟೆಯಲ್ಲಿ ಎರಡುನೂರ ಇಪ್ಪತ್ತೈದು ಕಿಲೋಮೀಟರ್ ಚಲಿಸುತ್ತದೆ. ಒಂದು ದಿನದಲ್ಲಿ ಚಲಿಸುವ ದೂರವನ್ನು ಗರಿಷ್ಠ ಸ್ಥಾನದ ಬೆಲೆಗೆ ಅಂದಾಜು ಮಾಡಬೇಕು. ಓಕೆ, ಇದು ನಿಮ್ಮ ಒಂದು ಗಣಿತ ಮಾದರಿ ಪ್ರಶ್ನೆ ಪತ್ರಿಕೆ. ಎಲ್ಲರಿಗೂ ಕೂಡ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸಿಗೆ, ಹಾಗೆ ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.